ಅಲ್ಲಿ ಹಿಡ್ಕೊಳ್ಳೋ ಶಕ್ತಿ ಇಲ್ಲ ಅವನಿಗೆ.
ಕ್ಲೋಸ್ ಅಪ್ ನಿನ್ನೂ ಮಾಡಿದೆ.
ಅಲ್ಲಿ ಯಾರು ಅದು ವಿಡಿಯೋ?
ವಿಡಿಯೋ ಕಾಲ್ ಕೇಳ, ವಿಡಿಯೋ ಮಾಡ್ತೇನೆ. ನೀವೆಲ್ಲ ಹುಲಿ ಹೊಡಿಯೋಕ್ ಗೊತ್ತಿರಲ್ಲ. ಹುಲಿ ಹುಲಿ ಬಂದಿದೆ ಹುಲಿ.
ಊರೊಳಗೆ ಎಲ್ಲರಿಗೂ ಕಚ್ಚೈತ.
ಹಾ, ಯಾರೋ ಯಾರೋ ದಾಳಿ ಮಾಡ್ತಿದ್ದಾರೆ. ನುಗ್ಗಿ ನುಗ್ಗಿ ಸೈನಿಕರ ನುಗ್ಗಿ. ಓಡ್ರಿ ಓಡ್ರಿ, ನೋಡ ಓಡ ಓಡ ನಿಂದೆ ಅಕ್ಕ, ಓಡರ ಓಡರ
ಹುಲಿ ಬಂದ ಮಂದಿರ.
ಓಡರ. ಎಲ್ಲಿ ಗೊತ್ತ ನಾಯಿ? ಇಲ್ಲ, ಅವಾಗಿಂದ ನಾನು ಇತ್ತು ನೋಡಿ. ಅಲ್ಲೊಬ್ಬ ಯಜ್ಞ ಹೊಡೆಯೋನಾಗೇನೆ
ಯಾವ ಜಿಗ?
ಮಲೆ ಸಂತೋಷ ಕಸ್.
ಅಲ್ಲಿ ನಿಂಗಜ್ಜಿ.
ಬೆಳಿಗ್ಗೆ ಒಂದ್ ಅಲ್ಲುಲ್ಯ ಕಟ್ಬಿಟ್ಟಿದ್ದೆ, ಬೆಳಿಗ್ಗೆ ಒಂದ್ ಹೊಡೆದ್ರು.
ಹಾಂ.
ಯಾಡ್ರೆ ನಮ್ ದೊಡ್ಡದ್ ನುಗ್ಗಿದ್ ಕಣ.
ಹಾಂ.
ಮರಿ ಹೊತ್ಕೊಂಡೋಗೋದು ನಾನ್ ಓಡ್ಕೊಂತ ಹೋಗಿದ್ರೆ.
ಅದೇ ತರದ್ ಇನ್ನೊಂದೈತೆ.
ಸುಮಾರು ಜನ ಕಡ್ದೈತಿ.
ಅಲ್ಲಿ ನೋಡ್, ನಮ್ಮ ಮಾವ್ರು ಹೊಡ್ಕೊಂಡ್ ಬರ್ತಾ ಇದ್ದ.
ಇವಾಗ ಸಾಯಿಸಿದ್ದು.
ಸಾಯ್ಸಿದ್ ತಗೊಂಡ್ ಬರ್ತಾ ಇದ್ದೆ.
ಓ, ಒಂದು ಮರಣ ಮಾಡಿದ್ದಾರೆ.
ಎರಡಾದ್ರೂ ಇವತ್ ಮರಣ.
ಇದೇ ನಾಯಿ ಯಾರ್ದಿದು?
ಅದು ಮಾಡ್ತೈತೆ. ಪೈಕಂಡ್ರ ಪೈಕಂಡು.
ಇದು ಸೇರಿ ಎರಡದು ಬೆಳಗ್ಗೆದು ಇಂಥದ್ದೇ ಇತ್ತು.
ಯಾವ ಊರವು ನಾಯಿ?
ನಮ್ಮನಿಗೆ ಬೇಡ, ನಿಮ್ಮನಿಗೆ ಹಾಕ್ಯಾಳ್ರಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.